ಫ್ರೆಂಡ್ಸ, ಮೊನ್ನೆ ಬಿಟ್ಟಿರೋ ವಿಡಿಯೋ ಇದು ಮದುವೆ ವಿಡಿಯೋ, ಯಡ್ರಾಮಿಯಲ್ಲಿ ನಡೆದಂಥ ಮದುವೆ ವಿಡಿಯೋ ಫ್ರೆಂಡ್ಸ. ವಿಡಿಯೋ ಕಂಟಿನ್ಯೂ ಮಾಡಕತ್ತೀನಿ. ಇವಾಗ ಊರಿಗೆ ನಡೆದೀವಿ ನೋಡ್ರಿ. ಅಕ್ಷತೆಗಳಾಯಿತು, ಎಲ್ಲ ಮುಗೀತು. ಇವಾಗ ಜಸ್ಟ್ ಊರಿಗೆ ಬಂದು ತಲುಪೀವಿ ನೋಡಿ ಫ್ರೆಂಡ್ಸ. ಇನ್ನು ಇವಾಗ ಬಂದೀನಿ ರೀ, ಹಾಗೆ ವ್ಲಾಗ್ ಸ್ಟಾರ್ಟ್ ಮಾಡಿದ್ದೀನಿ. ಈಗ ಡ್ರೆಸ್ ಚೇಂಜ್ ಅದೆಲ್ಲ ಮಾಡ್ಕೋಬೇಕು. ಮುಂದೆ ಏನು ನಡೆಯುತ್ತೆ, ಮುಂದೆ ಏನೇನಾಯಿತು ವಿಡಿಯೋದಾಗ ಅಂತ ಅನ್ನೋದು ಕೂಡ ನಿಮ್ಗೆ ಶೇರ್ ಮಾಡ್ತೀನಿ. ಪ್ರತಿಯೊಬ್ಬರು ನನ್ನ ಚಾನಲ್ ಫಸ್ಟ್ ಟೈಮ್ ನೋಡ್ತಿದ್ರೆ ಅಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊರಿ, ಹಾಗೆ ಲೈಕ್ ಕೊಡೋದು ಮಾತ್ರ ಮರಿಬೇಡಿ. ಇವರು ಧರ್ಮಸಿಂಗ್ ಅವರು ಮಗ ನೋಡ್ರಿ, ಅಜಯ್ ಸಿಂಗ್ ಅಂತಂದ್ಬಿಟ್ಟು. ಇವರು ಕೂಡ ಮದುವೆಗೆ ಇನ್ವೈಟ್ ಮಾಡಿದ್ರಿ, ಹಾಗೆ ಅವರು ಕೂಡ ಬಂದಾರ ನೋಡ್ರಿ ಮದುಮಕ್ಕಳ ಬಳಿ. ಇವರು ಇರೋದು ಬಿಳಿ ಡ್ರೆಸ್ ಹಾಕೊಂಡು ಮಾತಾಡಕತ್ತಾರಲ್ರಿ, ಅವರು ನನ್ನ ತಂಗಿ ಚಿಕ್ಕ ಮಾವರು. ಹಾಗೆ ಜನರೆಲ್ಲ ಶಾಸಕರಂದಮೇಲೆ ಜನರೆಲ್ಲ ಬಂದು ಮಾತಾಡ್ಸೋದು ಅದು ಮಾಡೇ ಮಾಡ್ತಾರೆ. ಹಾಗಾಗಿ ಅದ್ರಾಗ ಜೇವರ್ಗಿಯಲ್ಲೇ ಇರೋದಲ್ಲ, ಹಂಗಾಗಿ ಅವರು ತುಂಬಾ ಹಚ್ಕೊಂಬಿಟ್ಟಾರೆ ಎಲ್ಲ. ಯಾರೇ ಒಂದು ಪ್ರತಿಯೊಂದು ಕಾರ್ಯಕ್ರಮ ಇರಲಿ ಬಂದು ಇನ್ವೈಟ್ ಮಾಡಿದರೆ ಖಂಡಿತವಾಗಿ ಹೋಗಿ ಅವ್ರಿಗೆ ಅವ್ರ ಬಳಿ ಹೋಗಿ ಬರ್ತಾರೆ ನೋಡಿರಿ. ಇದೆಲ್ಲ ನೋಡಿರಿ, ಅವ್ರಿಗೆ ಕರ್ಕೊಂಡು ಹೊಂಟಾರ್ರಿ ಸ್ಟೇಜಿನ ಕಡೆಯಲ್ಲಿ ಕರ್ಕೊಂಡೋಗಿ ಬರ್ತಾ ಇದ್ದಾರೆ ನೋಡಿ ಫ್ರೆಂಡ್ಸ್. ಹಾಗೆ ಮದುಮಕ್ಳಿಗೆ ನೋಡಿರಿ, ಎಲ್ಲ ಗಂಡು ಮಕ್ಕಳು ಹೆಣ್ಮಕ್ಳು ಯಾವ ಥರ ಆಟ ಆಡ್ಸಕತ್ತಾರ ಅವ್ರಿಗೆ ಮದುಮಕ್ಕಳಿಗೆ ಅಂತಂದ್ಬಿಟ್ಟು ನಿಮಗೂ ಕೂಡ ಶೇರ್ ಮಾಡಕತ್ತೀನಿ. ಅವರಿಗೆ ಹಂಗೆ ಮಾಡು ಹಿಂಗೆ ಮಾಡು ಅಂಥೇಳಿ ಮದುಮಕ್ಕಳಿಗೆ ತುಂಬಾ ಗೋಳಾಡ್ಸಕತ್ತಾರೆ ರೀ. ಹಾಗೆ ಎಲ್ಲರೂ ಸೇರಿಬಿಟ್ಟು ಈ ಥರ ಮಾಡು ಈ ಥರ ಮಾಡು ಡ್ಯಾನ್ಸ್ ಅಂತ ಹಂಗೆ ಹಿಂಗೆ ಅಂತಂದು ಗೋಳಾಡ್ಸಕತ್ತಾರೆ ರೀ. ಹಾಗೆ ತುಂಬ ಎಲ್ಲೆಲ್ಲ ರಿಲೇಟಿವ್ ನಿಂತು ಆ ಥರ ಮಾಡ್ಸಕತ್ತಾರೆ ನೋಡಿರಿ ಮದುಮಕ್ಕಳಿಗೆ ಯಾವ ಥರ ಅನ್ನೋದು ಕೂಡ ನಾನು ನಿಮ್ಗೆ ತೋರಿಸ್ತಾ ಇದ್ದೇನೆ ರೀ. ನಮ್ಮ ಕಡೆಯೂ ಕೂಡ ಯಾವ ಥರ ಮಾಡ್ತಾರೆ ಅಂತ ಅಂದ್ಬಿಟ್ಟು ಉತ್ತರ ಕರ್ನಾಟಕ ಕಡೆ ಅಂತ ಅಂದ್ಬಿಟ್ಟು ಡ್ಯಾನ್ಸ್ ಎಲ್ಲ ಮಾಡಿಸಕತ್ತಾರೆ ರೀ. ಆರ್ಕೆಸ್ಟ್ರಿಗೆ ಕರೆಸಿದ್ರಿ, ಅವರು ಕೂಡ ಅವಳು ಹುಡುಗಿ ಅದಾಳೆ ನೋಡಿರಿ, ಈ ಥರ ಮಾಡು ಈ ಥರ ಮಾಡು ಅಂತ ಅಂದ್ಬಿಟ್ಟು ಮದುಮಕ್ಳಿಗೆ ಯಾವ ಥರ ಡ್ಯಾನ್ಸು ಮಾಡೋದು ಅಂತಂದು ಅವಳು ಕೂಡ ಹೇಳ್ಕೊಡ್ತಾ ಇದ್ದಳು ರೀ. ಹಾಗೆಯೇ ಅವ್ರ ತಂಗಿದವರು ಅವರೆಲ್ಲರೂ ನಿಂತು ನಡೆಸಿ ಕೊಡಕತ್ತಾರೆ. ಹಾಗೆಯೇ ಅವ್ರ ಅಣ್ಣದವರು ತಮ್ಮದವರು ಎಲ್ಲನೂ ಇವಾಗ ಮದುಮಕ್ಳಿಗೆ ಕಾರ್ನಾಗ ಕರ್ಕೊಂಡು ಮನೆ ಕಡೆ ನಡೆದಾರ್ರಿ. ಡ್ಯಾನ್ಸ್ ಅದು ಮಾಡ್ತಾ ಇದ್ದಾರೆ ನೋಡಿರಿ. ರೋಡಲ್ಲಿ ಡ್ಯಾನ್ಸ್ ಮಾಡಿಕೊಂಡು ಕರ್ಕೊಂಡು ಮದುಮಕ್ಳಿಗೆ ಹೊಂಟಾರಿ. ತುಂಬಾ ಖುಷಿಯಿಂದ ಡ್ಯಾನ್ಸ್ ಮಾಡಿಕೊಂಡು ಹೊಂಟಾರ ನೋಡಿರಿ ಫ್ರೆಂಡ್ಸ್. ಹಿಂದೆಲ್ಲ ಹೆಣ್ಮಕ್ಳು ಹೊಂಟಾರಿ. ಹಾಗೆ ಇವು ಸಂಜೆ ಟೈಮಲ್ಲಿ ರೀ, ರಾತ್ರಿ ಕೂಡ ಎಷ್ಟಾಗಿತ್ತು ಏನೋ ಗೊತ್ತಿಲ್ಲ ರೀ. ಫುಲ್ ಎಂಜಾಯ್ ಮಾಡ್ತಾಯಿದ್ರಿ ಎಲ್ಲ ಲೇಡೀಸು ಜೆಂಟ್ಸು ಎಲ್ಲರೂ ತುಂಬಾ ಖುಷಿಯಿಂದ ಕುಣಿತಾ ಇದ್ದಾರೆ ನೋಡಿ.
ಸಾಂಗ್ ಹಚ್ಬಿಟ್ಟು ಡ್ಯಾನ್ಸ್ ಕುಣಿಸ್ಕೊಂಡು ಇವಾಗ ಮದುಮಕ್ಳಿಗೆ ಮನೆ ಹತ್ರ ಕರ್ಕೊಂಡು ಬರ್ತಾರೆ. ರಾತ್ರಿ ಎಷ್ಟು ಗಂಟೆ ಆಗಿತ್ತು ಏನು ರೀ ನನ್ಗೆ ಗೊತ್ತಿಲ್ಲ ರೀ. ನಾವು ಬೇಗ ಬಂದುಬಿಟ್ವಿ. ಹಾಗೆ ನಮ್ಮ ತಂಗಿ ಅವಳು ಕೂಡ ಇಲ್ಲಿ ಅದಾಳ್ರಿ. ಅವಳು ಕೂಡ ಅವ್ರ ಮನೆಯವರು ಎಲ್ಲರೂ ಕೂಡಿ ಸೇರಿ ಡ್ಯಾನ್ಸ್ ಮಾಡಕತ್ತಾರೆ. ಹಾಗೆ ನನಗೆ ವಿಡಿಯೋಸ್ ಕಳಿಸ್ಕೊಟ್ಟಿದ್ಲು, ವಿಡಿಯೋ ಶೇರ್ ಮಾಡಂತ ಅಂದ್ಬಿಟ್ಟು. ಹಾಗಾಗಿ ನಿಮಗೂ ಕೂಡ ನಾನು ಎಷ್ಟು ಗಂಟೆ ತನಕ ಆಯಿತು ಅನ್ನೋದು ಗೊತ್ತಿರಲಿಲ್ಲ. ಹಂಗಾಗಿ ಅವಳು ವಿಡಿಯೋ ಕಳಿಸಿದ್ಲು. ಎಲ್ಲ ಜನ ನಿಂತು ನೋಡಕತ್ತಾರೆ ನೋಡಿರಿ. ಮೆರವಣಿಗೆ ಮಾಡಿಕೊಂಡು ಡ್ಯಾನ್ಸು ಕುಣಿತ ಮಾಡಿಕೊಂಡು ಮದುಮಕ್ಕಳಿಗೆ ಇನ್ನೇನು ಮನೆ ಕಡೆ ಕರ್ಕೊಂಡು ಬರ್ತಾರೆ. ಮನೆ ಕಡೆ ಬಂದ ನಂತರ ಅಲ್ಲಿ ಕೂಡ ಯಾವ ಥರ ಏನು ನಡೀತು ಅನ್ನೋದು ಕೂಡ ನಾನು ನಿಮ್ಗೆ ತೋರಿಸ್ತೀನಿ ನೋಡಿರಿ. ಎಲ್ಲರೂ ಫ್ಯಾಮ್ಲಿಯವರು ಸೇರಿಬಿಟ್ಟು ಮದುಮಕ್ಳು ಕರ್ಕೊಂಡು ಶ್ರೀಗಂಧದ ಗೊಂಬೆ ಅಂತಂದು ಅದು ಹಾಡಕ್ಕೆ ಡ್ಯಾನ್ಸ್ ಮಾಡಕತ್ತಾರೆ ರೀ. ಅವರಿಬ್ಬರು ಮದುಮಕ್ಳಿಗೆ ನಡ್ಬರ್ಕ ಹಾಕ್ಬಿಟ್ಟು ಈ ಥರ ಅವರು ಅಕ್ಕದವರು, ತಂಗಿದವರು, ಅಣ್ಣದವರು, ತಮ್ಮದವರು ಎಲ್ಲ ರಿಲೇಟಿವ್ ಸೇರಿಬಿಟ್ಟು ಈ ಥರ ಡ್ಯಾನ್ಸ್ ಮಾಡ್ಸಕತ್ತಾರೆ ನೋಡಿರಿ. ತುಂಬಾ ಎಂಜಾಯ್ ಮಾಡಕತ್ತಾರೆ. ಯಾವ ಥರ ಆಯಿತು ಮದುವೆ ಅನ್ನೋದು ಕೂಡ ನಾನು ನಿಮ್ಮ ಜೊತೆ ಹಂಚ್ಕೋತಾ ಇದ್ದೀನಿ. ನನ್ನ ಚಾನಲ್ ಫಸ್ಟ್ ಟೈಮ್ ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಮಾಡ್ಕೊರಿ, ಹಾಗೆ ಲೈಕ್ ಕೊಡೋದು ಮಾತ್ರ ಮರಿಬೇಡಿ. ಈ ವಿಡಿಯೋ ಇಷ್ಟ ಆಗಿತ್ತಂದ್ರೆ ಪ್ರತಿಯೊಬ್ಬರು ಲೈಕ್ ಕೊಟ್ಟು ಸಪೋರ್ಟ್ ಮಾಡಿ ಅಂತ ಹೇಳ್ತಾ ನೋಡಿರಿ. ಇದು ಮನೆ ಹತ್ರ ಬಂದಿರೋದು. ಇಲ್ಲಿಗೆ ವಿಡಿಯೋ ಎಂಡ್ ಮಾಡ್ತಾಯಿದ್ದೀನಿ. ಮತ್ತು ನೆಕ್ಸ್ಟ್ ವಿಡಿಯೋದಾಗ ಸಿಗ್ತೀನಿ. ಕೆಲವೊಂದು ವಿಡಿಯೋ ಇನ್ನೂ ಒಳ್ಳೆ ಒಳ್ಳೆ ವಿಡಿಯೋಸ್ ಅದಾವ ನೋಡಿ, ಇದೇ ಥರ ಸಪೋರ್ಟ್ ಮಾಡ್ತಾಯಿರಿ ಅಂತ ಹೇಳ್ತಾ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. Take care, bye.